ಧನ್ವಂತರಿ ಕಾಲೇಜಿನ ಎನ್ಎಸ್ಎಸ್ ಘಟಕದಿಂದ ಯುವ ದಿನ ಆಚರಣೆ. ಬೆಂಗಳೂರು ನಗರ ಚಿಕ್ಕಬಾಣಾವರದ ಧನ್ವಂತರಿ ಶಿಕ್ಷಣ ಸಮೂಹ ಸಂಸ್ಥೆಗಳ ಧನ್ವಂತರಿ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ಎನ್ಎಸ್ಎಸ್ ಕೋಶ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಬೆಂಗಳೂರು ವಿಶ್ವವಿದ್ಯಾನಿಲಯ ಎನ್ಎಸ್ಎಸ್ ಘಟಕದ ಸಹಯೋಗದೊಂದಿಗೆ ರಾಷ್ಟ್ರೀಯ ಯುವ ದಿನೋತ್ಸವ, ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ಎನ್ಎಸ್ಎಸ್ ಪುನಶ್ಚೇತನ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸುವ ರಾಷ್ಟ್ರಪ್ರೇಮಿ ಯುವ ಸಮುದಾಯದ ನಿರ್ಮಾಣಕ್ಕೆ ಸ್ವಾಮಿ ವಿವೇಕಾನಂದರ ಆದರ್ಶಗಳು ಅನಿವಾರ್ಯ ಎಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕ್ರೀಡೆ ಸಹಾಯಕ ನಿರ್ದೇಶಕ ಹಾಗೂ ರಾಜ್ಯ ಎನ್ಎಸ್ಎಸ್ ಸಂಯೋಜನಾಧಿಕಾರಿ ಡಾಕ್ಟರ್ ಗುಬ್ಬಿಗೌಡ ರಮೇಶ್ ತಿಳಿಸಿದ್ದು, ಪ್ರಸ್ತುತ ಸಮಾಜದಲ್ಲಿ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿಗಳ ಗುರಿ ಬದಲಾಗುತ್ತಿದೆ. ಇದರ ಬಗ್ಗೆ ಶಿಕ್ಷಣ ಸಂಸ್ಥೆಗಳು, ಪೋಷಕರು ಎಚ್ಚರಿಕೆ ವಹಿಸಬೇಕು. ವಿವೇಕಾನಂದರು ಹದಿನಾರನೇ ವಯಸ್ಸಿನಲ್ಲಿ ಯುವ ಸಮುದಾಯದ ಸಾಮರ್ಥ್ಯವನ್ನ ಮನಗಂಡಿದ್ದರು. ಇಂದಿಗೂ ಸ್ವಾಮಿ ವಿವೇಕಾನಂದರ ವಿಚಾರಗಳು ಯುವ ಸಮುದಾಯಕ್ಕೆ ಪ್ರೇರಣೆಯಾಗಿದೆ. ಸಮಾಜದ ಕೆಟ್ಟ ಆಮಿಷಗಳಿಂದ ಯುವ ಸಮುದಾಯ ದೂರವಾಗಬೇಕು. ವಿದ್ಯಾರ್ಥಿಗಳು ಎನ್ಎಸ್ಎಸ್ ಶಿಬಿರದಲ್ಲಿ ಹೆಚ್ಚಾಗಿ ಭಾಗವಹಿಸುವ ಮೂಲಕ ಸೇವೆಯ ಜೊತೆ ಸಾಧನೆ ಕಡೆ ಮುಖ ಮಾಡಿ ಧನ್ವಂತರಿ ಕಾಲೇಜಿನಲ್ಲಿ ಅತ್ಯುತ್ತಮ ಕಾರ್ಯಕ್ರಮ ಮಾಡಿರುವುದು ಸ್ವಾಗತಾರ್ಹ. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಂಘ ಸಂಸ್ಥೆಗಳ ಪ್ರತಿನಿಧಿ ವಿಜಯ್ ಹೊಸಪಾಳ್ಯ ಮಾತನಾಡಿ, ಜಗತ್ತಿನಲ್ಲಿ ಭಾರತದ ಮೇಲೆ ನಂಬಿಕೆ ಇರುವುದು ಯುವ ಸಮುದಾಯದ ಮೇಲೆ ಹೆಚ್ಚಾಗಿರುವುದನ್ನ, ಇನ್ನು ವಿವೇಕಾನಂದರ ಕನಸಿನ ಯುವ ಸಮುದಾಯ ಸೃಷ್ಟಿಯಾದರೆ ಜಗತ್ತು ಭಾರತಕ್ಕೆ ಶರಣಾಗುತ್ತದೆ. ಎರಡೂ ಕೈಗಳಿಲ್ಲದ ಬಿಲ್ಲುಗಾರ್ತಿ ಶೀತಲ್ ದೇವಿ ಸಾಧನೆ ಮಾಡಿ ಅರ್ಜುನ ಪ್ರಶಸ್ತಿಯನ್ನ ಪಡೆಯುತ್ತಾರೆ ಎಂದರೆ ಸದೃಢ ದೇಹವಿರುವ ಯುವ ಸಮುದಾಯಕ್ಕೆ ಏಕೆ ಸಾಧ್ಯವಿಲ್ಲ? ಸಾಧಿಸುವ ಛಲ, ಗುರಿ, ವಿವೇಕಾನಂದರ ಆದರ್ಶವನ್ನ ಇಟ್ಟು ಪರಿಶ್ರಮ ಪಟ್ಟರೆ ಪೋಷಕರು ಮಾತ್ರವಲ್ಲ, ಸಮಾಜ ನಿಮ್ಮ ಸಾಧನೆಗೆ ಜೈಕಾರವಾಗಲಿದೆ ಎಂದರು. ಇನ್ನು ಸ್ವಾಮಿ ವಿವೇಕಾನಂದರ ಜಯಂತಿ ಹಿನ್ನೆಲೆ ಯುವ ದಿನವನ್ನ ಆಚರಣೆ ಮಾಡುವ ಜೊತೆ ಎನ್ಎಸ್ಎಸ್ ಪುನಶ್ಚೇತನ ಕಾರ್ಯಾಗಾರವನ್ನ ಆಯೋಜಿಸಲಾಗಿದ್ದು, ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಲಾಯಿತು.